S NEWS, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ವೀರಶೈವ ಲಿಂಗಾಯತ ಸಮಾಜದ ಸದಸ್ಯತ್ವದ ನೋಂದಣಿ ಅಭಿಯಾನ ರಾಜಶೇಖರ್ ಪಾಟೀಲ್. ಶಿಕ್ಷಣದಲ್ಲಿ ಕ್ರಾಂತಿ ಮಾಡಲು ಶೈಕ್ಷಣಿಕ ಅಭಿವೃದ್ಧಿಗೆ ಒತ್ತು ಶಾಸಕ ಹಂಪನಗೌಡ ಬಾದರ್ಲಿ. ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪನೆ ಆಗುವವರೆಗೂ ಹೋರಾಟ ನಿಲ್ಲದು, ಸಂಸದರು ಹೋರಾಟಗಾರರ ಘೋಷಣೆ. ಗ್ರಾಮ ಲೆಕ್ಕಾಧಿಕಾರಿಗಳ ಕಂದಾಯ ನಿರೀಕ್ಷಕರ ವಿರುದ್ಧ ದಲಿತ ವಿದ್ಯಾರ್ಥಿ ಪರಿಷತ್ ಪ್ರತಿಭಟನೆ. ಸಿಂಧನೂರು ದಸರಾ ಉತ್ಸವದಲ್ಲಿ ಭಾಗವಹಿಸಲು ಕೊಪ್ಪಳ ಶ್ರೀಗಳಿಗೆ ಶಾಸಕರಿಂದ ಆಹ್ವಾನ.
ವಾರ್ತೆಗಳ ವಿವರ. ವೀರಶೈವ ಲಿಂಗಾಯತ ಸಮಾಜದಿಂದ ಸದಸ್ಯತ್ವ ನೋಂದಣಿ ಅಭಿಯಾನ ಹಮ್ಮಿಕೊಂಡಿದ್ದು, ಎಲ್ಲರೂ ಸದಸ್ಯತ್ವ ನೋಂದಣಿ ಮಾಡಿಸುವಂತೆ ಎಪಿಎಂಸಿಯ ಮಾಜಿ ರಾಜ್ಯ ಉಪಾಧ್ಯಕ್ಷ ಹಾಗೂ ವೀರಶೈವ ಲಿಂಗಾಯತ ಸಮಾಜದ ಮುಖಂಡ ರಾಜಶೇಖರ್ ಪಾಟೀಲ್ ಸಮಾಜದ ಬಂಧುಗಳಲ್ಲಿ ಮನವಿ ಮಾಡಿಕೊಂಡಿದ್ದಾರೆ.
ನಗರದ ಪತ್ರಿಕಾ ಭವನದಲ್ಲಿ ಬುಧವಾರ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವೀರಶೈವ ಸಮಾಜದ ಸಂಘಟನೆ ಇದಕ್ಕೂ ಮುಂಚೆ ನಗರಕ್ಕೆ ಮಾತ್ರ ಸೀಮಿತವಾಗಿತ್ತು. ಈಗ ತಾಲೂಕಿನಾದ್ಯಂತ ಸಂಘಟನೆ ವಿಸ್ತರಿಸುವ ಉದ್ದೇಶದಿಂದ ಸದಸ್ಯತ್ವದ ನೋಂದಣಿ ಮಾಡಿಸಲಾಗುತ್ತದೆ ಎಂದರು. ನಂತರ ವಕೀಲರ ಸಂಘದ ತಾಲೂಕಾಧ್ಯಕ್ಷ ಎನ್ ರಾಮನಗೌಡ ಮಾತನಾಡಿ, ಸದಸ್ಯತ್ವ ನೋಂದಣಿ ಅಭಿಯಾನ ಜುಲೈ ಹದಿನಾಲ್ಕರಿಂದ ಆರಂಭವಾಗಿದೆ. ಸಾಕಷ್ಟು ಜನರು ನೋಂದಣಿ ಮಾಡಿಸಿದ್ದಾರೆ. ಆಗಸ್ಟ್ ಹದಿನಾಲ್ಕರವರೆಗೂ ಸದಸ್ಯತ್ವ ನೋಂದಣಿ ಮಾಡಿಸುವ ಕೊನೆಯ ದಿನವಾಗಿದೆ. ಇಲ್ಲಿಯವರೆಗೂ ಪೋಷಕ ಸದಸ್ಯತ್ವ ಮೂರು, ದಾನಿಗಳ ಸದಸ್ಯತ್ವ ಏಳು, ಆಜೀವ ಸದಸ್ಯತ್ವ ಇನ್ನೂರ ಇಪ್ಪತ್ತೆರಡು, ವಾರ್ಷಿಕ ಸದಸ್ಯತ್ವ ಮುನ್ನೂರ ಹದಿಮೂರು, ಒಟ್ಟು ಐದುನೂರ ನಲವತ್ತೈದು ಸಮಾಜದ ಜನರು ಸದಸ್ಯತ್ವ ಪಡೆದುಕೊಂಡಿದ್ದಾರೆ. ನಗರದ ಕೋಟೆ ಈರಣ್ಣ ಕಲ್ಯಾಣ ಮಂಟಪದಲ್ಲಿ ಪ್ರತಿದಿನ ಬೆಳಗ್ಗೆ ಹತ್ತರಿಂದ ಒಂದು ಗಂಟೆಯವರೆಗೆ ಹಾಗೂ ಮಧ್ಯಾಹ್ನ ಮೂರರಿಂದ ಆರರವರೆಗೆ ಸದಸ್ಯತ್ವಕ್ಕೆ ನೋಂದಾಯಿಸಿಕೊಳ್ಳಲಾಗುತ್ತಿದೆ. ಪೋಷಕ ಸದಸ್ಯತ್ವ ಐವತ್ತು ಸಾವಿರ, ದಾನಿಗಳ ಸದಸ್ಯತ್ವ ಇಪ್ಪತ್ತೈದು ಸಾವಿರ, ಆಜೀವ ಸದಸ್ಯತ್ವ ಐದು ಸಾವಿರ, ವಾರ್ಷಿಕ ಸದಸ್ಯತ್ವ ಐದುನೂರು ನಿಗದಿಪಡಿಸಲಾಗಿದೆ. ಐವತ್ತು ಸಾವಿರ ಪೋಷಕ ಸದಸ್ಯತ್ವಕ್ಕೆ ಚುನಾವಣೆ ನಡೆಸಲಾಗುವುದು. ಐದು ಜನರು ಚುನಾವಣೆಗೆ ಸ್ಪರ್ಧಿಸುವ ಅವಕಾಶವಿದೆ. ಇಪ್ಪತ್ತೈದು ಸಾವಿರ ಸದಸ್ಯತ್ವದ ಚುನಾವಣೆಗೆ ಐದು ಜನ ಸ್ಪರ್ಧೆ ಮಾಡಬಹುದು. ಐದು ಸಾವಿರ ಸದಸ್ಯತ್ವದ ಚುನಾವಣೆಯಲ್ಲಿ ಹತ್ತು ಜನ ಸ್ಪರ್ಧೆ ಮಾಡಬಹುದು. ಇದರಲ್ಲಿ ಮೂರು ಜನ ಮಹಿಳೆಯರಿಗೆ ಅವಕಾಶ ಕಲ್ಪಿಸಲಾಗಿದೆ. ಐದು ಸಾವಿರ ಸದಸ್ಯತ್ವ ಚುನಾವಣೆಗೆ ಏಳು ಜನರು ಸ್ಪರ್ಧಿಸುವ ಅವಕಾಶ ಇದ್ದು, ಒಂದು ಸ್ಥಾನ ಮಹಿಳೆಗೆ ಮೀಸಲಿರಿಸಲಾಗಿದೆ ಎಂದರು. ಜೆಡಿಎಸ್ ಮುಖಂಡ ಚಂದ್ರಭೂಪಾಲ್ ನಾಡಗೌಡ ಮಾತನಾಡಿ, ನಗರದಲ್ಲಿ ಮಾತ್ರ ಇದ್ದ ಸಂಘ ಗ್ರಾಮೀಣ ಮಟ್ಟದಲ್ಲೂ ವಿಸ್ತರಿಸುತ್ತಿರುವುದು ಶ್ಲಾಘನೀಯವಾಗಿದೆ. ರಾಜಶೇಖರ್ ಪಾಟೀಲ್ ಅವರ ನೇತೃತ್ವದ ತಂಡವು ತಾಲೂಕಿನಾದ್ಯಂತ ಸಂಘಟನೆ ವಿಸ್ತರಿಸುವ ಮೂಲಕ ತಾಲೂಕು ಮಟ್ಟದಲ್ಲಿ ಪಕ್ಷಾತೀತವಾಗಿ ಎಲ್ಲರನ್ನು ಒಳಗೊಂಡು ಸಂಘಟನೆ ಮಾಡುವ ಪ್ರಯತ್ನ ಮಾಡುತ್ತಿರುವುದಕ್ಕೆ ಅವರಿಗೆ ಅಭಿನಂದನೆ ಸಲ್ಲಿಸುವ ಮೂಲಕ ಅವರ ಜೊತೆ ನಾವೆಲ್ಲರೂ ಕೈ ಜೋಡಿಸೋಣ ಎಂದರು.
ಈ ಸಂದರ್ಭದಲ್ಲಿ ಆರ್ಡಿಸಿಸಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಪಂಪನಗೌಡ ಬಾದರ್ಲಿ, ಸಮಾಜದ ಮುಖಂಡ ಅಮರೇಶ್ ಕುಮಾರ್, ಹಂಪಯ್ಯ ಸ್ವಾಮಿ ರಾವಿಹಾಳ್, ಶರಣಪ್ಪ ತೆಂಗಿನಕಾಯಿ, ವೀರೇಶಪ್ಪ ಮಸ್ಕಿ, ವೀರಯ್ಯ ಸ್ವಾಮಿ ಸೇರಿದಂತೆ ಇತರರು ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದರು.
ಯಾರು ಇಪ್ಪತ್ತೈದು ಸಾವಿರ ಕೊಡ್ತಾರೋ ಅವರು ದಾನಿಗಳ ಸದಸ್ಯತ್ವ, ಯಾರು ಐದು ಸಾವಿರ ಕೊಡ್ತಾರೋ ಅವರು ಅಜೀವ ಸದಸ್ಯತ್ವ, ಅವರ ಜೀವ ಬರುವವರೆಗೂ. ರು ಐನೂರು ರೂಪಾಯಿ ಯಾರು ಕೊಡ್ತಾರೆ ಅವರು ವಾರ್ಷಿಕ ಸದಸ್ಯತ್ವ, ಅದು ಒಂದು ವರ್ಷಕ್ಕೆ ಮಾತ್ರ ಸೀಮಿತ ಇರುತ್ತೆ. ಒಂದು ವರ್ಷ ಆದ ನಂತರ ಮತ್ತೆ ಅವರು ಮರು ನೋಂದಣಿ ಮಾಡಿ ತಮ್ಮ ಸದಸ್ಯತ್ವವನ್ನು ನವೀಕರಣವನ್ನು ಮಾಡಿಕೊಳ್ತಕ್ಕಂಥದ್ದು. ಇದಾದ ಮೇಲೆ ಇದು ಸದಸ್ಯತ್ವ ಆದ ನಂತರ ಹೊಸದಾಗಿ ಕಾರ್ಯಕಾರಿ ಮಂಡಳಿ ರಚನೆ ಮಾಡಬೇಕು ಅಂತೇಳಿ ಬೈಲ ಬೈಲದಲ್ಲಿ ಇದೆ. ಅದು ಒಂದು ವರ್ಷದ ನಂತರ. ಈಗ ನೀವು ಕಾರ್ಯಕಾರಿ ಮಂಡಳಿಯನ್ನು ಸದಸ್ಯತ್ವವನ್ನು ಯಾವ ರೀತಿ ಕೊಡ್ತೀರಿ ಅಂತ ಹೇಳಿ ಒಂದು ಪ್ರಶ್ನೆ ಬಂದಾಗ ಅದಕ್ಕೆ ಐವತ್ತು ಸಾವಿರ ಕೊಟ್ಟವರಿಗೆ ಅವರ ಸ್ಥಾನಮಾನವನ್ನು ಸಮಾಜದಲ್ಲಿ ನಾವು ಸಾಮಾಜಿಕ ಕಾರ್ಯಗಳಿಗೆ ಮತ್ತು ಅವರ ಒಂದು ದೇಣಿಗೆ ಕೊಡಿಸಲಾಗಿ ಒಂದು ಸ್ಥಾನ ಕೊಡಬೇಕು ಅಂತೇಳಿ ಅವಕಾಶ ಮಾಡಿಕೊಟ್ಟು ಅವರಿಗೆ ಐದು ಜನರಿಗೆ ಐದು ಸ್ಥಾನ, ಐದು ಜನ ಐದು ಸ್ಥಾನ ಅಂತಂದರೆ ಇವರೆಲ್ಲರೂ ಕೂಡ ಒಟ್ಟಾಗಿ ಅವರಿಗೆ ಮತ ಚಲಾಯಿಸ್ತಕ್ಕಂಥದ್ದಲ್ಲ. ಯಾರು ಐವತ್ತು ಸಾವಿರ ರೂಪಾಯಿಯನ್ನು ಕೊಟ್ಟಿರ್ತಾರೆ ಅವರವರ ಮಧ್ಯದಲ್ಲಿ ಐವತ್ತು ಸಾವಿರ ಕೊಟ್ಟವರು ಅವರು ಮಾತ್ರ ಐದು ಜನ ನಾಮಪತ್ರಗಳನ್ನು ಹಾಕಲಿಕ್ಕೆ ಅವಕಾಶ ಇದೆ.
ಇದು ಒಂದು ಒಳ್ಳೆಯ ಅವಕಾಶ. ಬಹಳ ವರ್ಷದಿಂದ ಬೇಡಿಕೆನೂ ಇತ್ತು. ಬರೀ ಸಿಂಧನೂರಿಗೆ ಮಾತ್ರ ಸೀಮಿತನ ಸಮಾಜ, ಹಳ್ಳಿಗಳಿಗೆ ಸೀಮಿತ ಇಲ್ವಾ ಅನ್ನುವ ಪ್ರಶ್ನೆ ಬಹಳ ವರ್ಷದಿಂದ ಕೇಳ್ತಾ ಇತ್ತು. ಈಗ ಹಳ್ಳಿಗಳಿಗೆ ಹಳ್ಳಿಗಳನ್ನು ಕೂಡ ಬೈಲಾಲ್ಲಿ ತಗೊಂಡಿರೋದ್ರಿಂದ ಅವ್ರಿಗೂ ಅವಕಾಶ ಇದೆ. ನಾನು ಸಮಾಜದ ಎಲ್ಲ ಮುಖಂಡರಲ್ಲಿ ವಿನಂತಿ ಮಾಡ್ತೇನೆ, ಈ ಅವಕಾಶಗಳನ್ನು ಪಡೆದುಕೊಳ್ಳಿ.
ಹೈದರಾಬಾದ್ ಕರ್ನಾಟಕಕ್ಕೆ ಐದು ಸಾವಿರ ಕೋಟಿ ಅನುದಾನ ಕೊಟ್ಟಿದ್ದರೂ ಅದರಲ್ಲಿ ಶೇಕಡ ಎಪ್ಪತ್ತೈದರಷ್ಟು ಶಿಕ್ಷಣಕ್ಕೆ ಒತ್ತು ಕೊಟ್ಟಿದ್ದೇವೆ. ಇನ್ನುಳಿದ ಶೇಕಡ ಇಪ್ಪತ್ತೈದರಷ್ಟು ಆರೋಗ್ಯಕ್ಕೆ ಒತ್ತು ಕೊಡಲಾಗಿದೆ. ಕಳೆದ ವರ್ಷ ಹತ್ತು ಕೋಟಿ ಟೆಂಡರ್ ಕರೆದಿದ್ದೇವೆ. ಹಾಸ್ಟೆಲ್ ರಸ್ತೆಗಾಗಿ ಅನುದಾನ ಬಿಡುಗಡೆ ಮಾಡಿಸಿದೆ. ಇನ್ನೂ ಕೆಲಸ ಪ್ರಾರಂಭವಾಗಬೇಕಾಗಿದೆ ಎಂದು ಶಾಸಕರಾದ ಹಂಪನಗೌಡ ಬಾದರ್ಲಿ ಅವರು ಹೇಳಿದರು.
ನಗರದ ಕರ್ನಾಟಕ ರಾಜ್ಯ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾನಿಲಯ ವಿಜಯಪುರ ಸ್ನಾತಕೋತ್ತರ ಅಧ್ಯಯನ ಕೇಂದ್ರ ಜ್ಞಾನ ಸಿಂಧು ಆವರಣದಲ್ಲಿ ನೂರ ನಲವತ್ತೈದನೇ ಸಾಮಾನ್ಯ ಸಿಂಡಿಕೇಟ್ ಸಭೆ ಸನ್ಮಾನ ಸಮಾರಂಭದಲ್ಲಿ ಮಾತನಾಡಿದ ಅವರು, ಹೈದರಾಬಾದ್ ಕರ್ನಾಟಕದಲ್ಲಿ ಶಿಕ್ಷಣ ವ್ಯವಸ್ಥೆ ಹಿಂದುಳಿದಿದೆ. ಇತ್ತೀಚಿನ ದಿನಗಳಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ವಿಶ್ವವಿದ್ಯಾಲಯಗಳು ಪ್ರಾರಂಭ ಆಗಿರುವುದರಿಂದ ಬದಲಾವಣೆ ಪರ್ವದ ಗಾಳಿ ಬೀಸಿದರೂ ಕೂಡ ನಮ್ಮ ಭಾಗ ಶೈಕ್ಷಣಿಕವಾಗಿ ಹಿಂದುಳಿದಿದೆ. ರಾಜ್ಯದಲ್ಲಿ ಮಹಿಳಾ ಅಕ್ಕ ಮಹಾದೇವಿ ವಿಶ್ವವಿದ್ಯಾನಿಲಯ ತಾಲೂಕಿನಲ್ಲಿ ಎರಡನೆಯದಾಗಿದೆ. ಈ ಕಾಲೇಜಿನ ಆವರಣದ ಪಕ್ಕದಲ್ಲಿರುವ ಆರು ಎಕರೆ ಕೂಡ ಮಹಿಳಾ ಅಕ್ಕ ಮಹಾದೇವಿ ಕಾಲೇಜಿನ ವ್ಯಾಪ್ತಿಯೊಳಗೆ ಸೇರುತ್ತದೆ. ಅದನ್ನು ಕೂಡ ಕಾಲೇಜಿನ ಅನುಕೂಲಕ್ಕೆ ಬಳಸಿಕೊಳ್ಳಬಹುದೆಂದರು. ಈ ವೇಳೆ ವೇದಿಕೆ ಮೇಲೆ ಉಪಸ್ಥಿತರಿದ್ದ ಗೌರವಾನ್ವಿತ ಕುಲಪತಿಗಳಾದ ಪ್ರೊಫೆಸರ್ ಬಿ ಕೆ ತುಳಸಿಮಾಲಾ, ಕುಲಸಚಿವರಾದ ಶಂಕರಗೌಡ ಎಸ್ ಸೋಮನಾಳ್, ಮೌಲ್ಯಮಾಪನ ಕುಲಸಚಿವರಾದ ಪ್ರೊಫೆಸರ್ ಎಚ್ ಎಂ ಚಂದ್ರಶೇಖರ್ ನೂರ ನಲವತ್ತೈದನೇ ಸಾಮಾನ್ಯ ಸಿಂಡಿಕೇಟ್ ಸಭೆಯಲ್ಲಿ ಮಾತನಾಡಿದರು. ಎಲ್ಲ ಸದಸ್ಯರ ವಿಶ್ವವಿದ್ಯಾನಿಲಯದ ಅಭಿವೃದ್ಧಿ ಕುರಿತಂತೆ ವಿಷಯಗಳನ್ನು ಚರ್ಚಿಸಿದರು. ಮಾಜಿ ಸಿಂಡಿಕೇಟ್ ಸದಸ್ಯ ಆರ್ ಸಿ ಪಾಟೀಲ್, ವಿಶೇಷ ಅಧಿಕಾರಿ ನಾಗರಾಜ್ ಎಂ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ರಾಜ್ಯಪಾಲರ ನೇಮಕ ಪ್ರತಿನಿಧಿಗಳಾದ ಮಮತಾ ಎಸ್, ಶ್ರೀಪಾದ್ ಚೌಡಾಪುರಕರ್ ಹಾಗೂ ಸಿಂಡಿಕೇಟ್ ಸದಸ್ಯರಾದ doctor Geetha R M, doctor Basavaraj Gowdarbhavi, doctor Zeba Parveen, professor D M Madari, professor Shantadevi T, doctor Sridevi Math ಇದ್ದರು.
ಈ ಕೇಂದ್ರದ ಆಗು ಹೋಗುಗಳ ಬಗ್ಗೆ ನಿರಂತರವಾಗಿ ಆರ್ ಸಿ ಪಾಟೀಲ್ರವರು ಹಾಗೆ ಪ್ರೊಫೆಸರ್ ನಾಗರಾಜ್ರವರು ಮಾಹಿತಿನ ಕೊಡ್ತಾ ಇರ್ತಾರೆ. ಪ್ರತಿ ಮಾಹಿತಿಯ ಜೊತೆಗೆ ಮಾನ್ಯ ಶಾಸಕರ ಒಂದು ಬೆಂಬಲ, ಪ್ರೋತ್ಸಾಹ ಕೂಡ ಇರ್ತದೆ. ಹಾಗಾಗಿ ಈ ಸ್ನಾತಕೋತ್ತರ ಕೇಂದ್ರ ಪ್ರಾರಂಭ ಆಗೋದಕ್ಕೂ ಕೂಡ ಮಾನ್ಯ ಶಾಸಕರೇ ಕಾರಣ. ಪ್ರಾರಂಭ ಆದ ದಿನದಿಂದ ಇಲ್ಲಿಯವರೆಗೆ ಇದು ಏನು ಪ್ರಗತಿಯ ಮೈಲುಗಲ್ಲುಗಳನ್ನ ದಾಟ್ತಾ ಬಂದಿದೆ, ಅದರ ಹಿಂದೆ ಅವರ ನಿರಂತರ ಪ್ರೋತ್ಸಾಹ, ಬೆಂಬಲ ಇದೆ. ಈಗ ನಾವು ಸಭೆನ ಮುಗಿಸಿ ಬಂದಾಗ ಮಾನ್ಯ ಶಾಸಕರು ಕೇಳಿದರು, ನಿಮಗಿನ್ನೇನೇನು ಬೇಕಿದೆ, ಮೂರು ವರ್ಷದ ಒಂದು ನಮಗೆ ಪ್ಲಾನ್ ಕೊಡ್ರಿ, ನಿಮ್ಮ ಮೂರು ವರ್ಷದ ಏನೇನು ಕಾರ್ಯಕ್ರಮಗಳಿಗೆ ನಿಮಗೆ ಹಣಕಾಸಿನ ನೆರವು ಬೇಕಿದೆ, ಯಾವ ಸೌಲಭ್ಯಗಳು ಬೇಕಿದೆ ಕೊಡಿ, ನಾನು ಮಾಡಿಸಿ ಕೊಡ್ತೀನಿ. ನಮಗೆ ಇದುವರೆಗೂ ಕೂಡ ಇಂಥ ಬೆಂಬಲ, ಪ್ರೋತ್ಸಾಹ ಎಲ್ಲೂ ಕೂಡ ಸಿಕ್ಕಿಲ್ಲ. ಹಾಗಾಗಿ ಮತ್ತೊಮ್ಮೆ ಸರ್ ತಮಗೆ ಕೃತಜ್ಞತೆಗಳನ್ನ ತಿಳಿಸ್ತಾ ಇದ್ದೀನಿ.
ರಾಯಚೂರು ಜಿಲ್ಲಾ ಏಮ್ಸ್ ಹೋರಾಟ ಸಮಿತಿ ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪಿಸುವಂತೆ ಕೇಂದ್ರ ಸರ್ಕಾರವು ಒತ್ತಾಯಿಸಿ ಇಂದು ದೆಹಲಿಯ ಜಂತರ್ ಮಂತರ್ನಲ್ಲಿ ಬೃಹತ್ ಪ್ರತಿಭಟನಾ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿತ್ತು. ಇಂದು ನಡೆದ ಪ್ರತಿಭಟನಾ ಸತ್ಯಾಗ್ರಹದಲ್ಲಿ ರಾಯಚೂರು, ಕೊಪ್ಪಳ, ಕಲಬುರಗಿ, ಬೀದರ್ ಜಿಲ್ಲೆಗಳಿಂದ ನೂರಾರು ಹೋರಾಟಗಾರರು ಭಾಗವಹಿಸಿದ್ದರು.
ಪ್ರತಿಭಟನಾ ಸತ್ಯಾಗ್ರಹದಲ್ಲಿ ರಾಯಚೂರು ಸಂಸದ ಕುಮಾರ್ ನಾಯಕ್ ಅವರು ಭಾಗವಹಿಸಿ ಮಾತನಾಡುತ್ತಾ, ಹಿಂದುಳಿದ ಮಹತ್ವಾಕಾಂಕ್ಷಿ ಜಿಲ್ಲೆಗೆ ಏಮ್ಸ್ ಮಂಜೂರು ಮಾಡುವಂತೆ ಇಷ್ಟೊಂದು ಸುದೀರ್ಘವಾಗಿ ಹೋರಾಟ ನಡೆಯುತ್ತಿದ್ದರೂ ಕೇಂದ್ರ ಸರ್ಕಾರ ಗಂಭೀರವಾಗಿ ಪರಿಗಣಿಸಿಲ್ಲ. ಅದಕ್ಕಾಗಿಯೇ ಏಮ್ಸ್ ಹೋರಾಟ ಸಮಿತಿಯು ಕೇಂದ್ರ ಸರ್ಕಾರದ ಗಮನವನ್ನು ಸೆಳೆಯಲು ದೆಹಲಿಯ ಜಂತರ್ ಮಂತರ್ನಲ್ಲಿ ಈ ಪ್ರತಿಭಟನಾ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದೆ. ಏಮ್ಸ್ ಘೋಷಿಸುವವರೆಗೆ ಈ ಹೋರಾಟ ಮುಂದುವರಿಯುತ್ತದೆ. ನಾನು ಸಂಸದನಾಗಿ ಸಂಸತ್ನಲ್ಲಿ ನಿರಂತರವಾಗಿ ಹೋರಾಡುತ್ತೇನೆ. ಖಂಡಿತವಾಗಿಯೂ ನಮಗೆ ಏಮ್ಸ್ ದೊರೆಯುವುದರಲ್ಲಿ ಯಾವುದೇ ಅನುಮಾನ ಇಲ್ಲ ಎಂದು ಹೇಳಿದರು. ಕಲಬುರಗಿ ಸಂಸದ ರಾಧಾಕೃಷ್ಣ ದೊಡ್ಡಮನಿ ಏಮ್ಸ್ ಹೋರಾಟಕ್ಕೆ ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿ ಮಾತನಾಡುತ್ತಾ, ಹಿಂದುಳಿದ ಕಲ್ಯಾಣ ಕರ್ನಾಟಕ ಪ್ರದೇಶದ ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪನೆ ಆಗಲೇಬೇಕು ಎನ್ನುವ ಬೇಡಿಕೆಗೆ ನಾನು ಸಂಪೂರ್ಣವಾಗಿ ಬೆಂಬಲಿಸುತ್ತೇನೆ. ಕೇಂದ್ರ ಸರ್ಕಾರ ರಾಯಚೂರಿಗೆ ಏಮ್ಸ್ ಮಂಜೂರು ಮಾಡುವುದರ ಮೂಲಕ ಪ್ರಾದೇಶಿಕ ಅಸಮತೋಲನೆ ನಿವಾರಣೆಗೆ ಮುಂದಾಗಬೇಕೆಂದು ಕರೆ ನೀಡಿದರು. ಕೊಪ್ಪಳ ಸಂಸದ ರಾಜಶೇಖರ ಹಿಟ್ನಾಳ್ ಅವರು ಪ್ರತಿಭಟನಾ ಸತ್ಯಾಗ್ರಹದಲ್ಲಿ ಭಾಗವಹಿಸಿ ಮಾತನಾಡುತ್ತಾ, ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪನೆ ಆದರೆ ಇಡೀ ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ಆರೋಗ್ಯದ ಕ್ಷೇತ್ರದಲ್ಲಿ ನಿರೀಕ್ಷಿತ ಬದಲಾವಣೆಗಳಾಗಿ ನಮ್ಮ ಹಿಂದುಳಿದ ಪ್ರದೇಶದ ಸಾಮಾನ್ಯ ಜನರಿಗೆ ಉತ್ಕೃಷ್ಟ ವೈದ್ಯಕೀಯ ಮತ್ತು ತಂತ್ರಜ್ಞಾನದ ಚಿಕಿತ್ಸೆ ಲಭ್ಯವಾಗಿ ತಮ್ಮ ಅಮೂಲ್ಯ ಆರೋಗ್ಯ ಮತ್ತು ಪ್ರಾಣವನ್ನು ರಕ್ಷಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಕೇಂದ್ರ ಸರ್ಕಾರ ವಿಳಂಬ ನೀತಿಯನ್ನು ಅನುಸರಿಸದೆ ತಕ್ಷಣವೇ ಏಮ್ಸ್ ಮಂಜೂರು ಮಾಡಬೇಕೆಂದು ಒತ್ತಾಯಿಸಿದರು. ದಾವಣಗೆರೆ ಸಂಸದೆ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು ಪ್ರತಿಭಟನಾ ಸತ್ಯಾಗ್ರಹದಲ್ಲಿ ಭಾಗವಹಿಸಿ ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿ ಮಾತನಾಡುತ್ತಾ, ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪಿಸಲೇಬೇಕೆಂದು ಸುದೀರ್ಘ ಹೋರಾಟ ನಡೆಯುತ್ತಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೇಂದ್ರ ಸರ್ಕಾರದ ಆರೋಗ್ಯ ಸಚಿವರಿಗೆ, ಕೇಂದ್ರ ಹಣಕಾಸು ಸಚಿವರಿಗೆ ಮತ್ತು ಪ್ರಧಾನಮಂತ್ರಿಯವರಿಗೆ ಪತ್ರ ಬರೆದು ರಾಯಚೂರಿಗೆ ಏಮ್ಸ್ ಮಂಜೂರು ಮಾಡಬೇಕೆಂದು ಮನವಿ ಮಾಡಿದ್ದಾರೆ. ಆದರೆ ಇದುವರೆಗೂ ಕೇಂದ್ರ ಸರ್ಕಾರ ಸುದೀರ್ಘವಾಗಿ ನಡೆಯುತ್ತಿರುವ ಹೋರಾಟಕ್ಕಾಗಲಿ ಮುಖ್ಯಮಂತ್ರಿಯವರ ಶಿಫಾರಸು ಪತ್ರಗಳಿಗಾಗಲಿ ಮನ್ನಣೆ ನೀಡಿ ಏಮ್ಸ್ ಮಂಜೂರು ಮಾಡಲು ಹಿಂದೇಟು ಹಾಕುತ್ತಿದೆ. ಅಭಿವೃದ್ಧಿ ವಿಷಯದಲ್ಲಿ ರಾಜಕೀಯ ಮಾಡಬಾರದು. ಹಿಂದುಳಿದ ರೋಗ ಪೀಡಿತ ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪಿಸುವುದು ಅತ್ಯಂತ ಸೂಕ್ತವಾಗಿದೆ. ಇದರ ಬಗ್ಗೆ ನಾನು ಈಗಾಗಲೇ ಸಂಸತ್ತಿನಲ್ಲಿ ಧ್ವನಿ ಎತ್ತಿದ್ದೇನೆ. ಮುಂದೆಯೂ ಏಮ್ಸ್ಗಾಗಿ ನಡೆಯುತ್ತಿರುವ ಹೋರಾಟಕ್ಕೆ ನನ್ನ ಸಂಪೂರ್ಣ ಬೆಂಬಲ ಇರುತ್ತದೆ ಎಂದು ಘೋಷಿಸಿದರು. ಭಾರತೀಯ ಜನತಾ ಪಕ್ಷದ ಮುಖಂಡ ತ್ರಿವಿಕ್ರಮ್ ಜೋಶಿ ಪ್ರತಿಭಟನಾ ಸತ್ಯಾಗ್ರಹದಲ್ಲಿ ಭಾಗವಹಿಸಿ ಏಮ್ಸ್ಗಾಗಿ ನಡೆಯುತ್ತಿರುವ ಹೋರಾಟಕ್ಕೆ ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸುತ್ತಾ, ಕೇಂದ್ರ ಸರ್ಕಾರ ಇನ್ನೂ ವಿಳಂಬ ಮಾಡದೆ ಕೂಡಲೇ ಏಮ್ಸ್ ಮಂಜೂರು ಮಾಡಿ ಘೋಷಿಸಬೇಕೆಂದು ಹೇಳಿದರು. ಪಾರ್ಲಿಮೆಂಟ್ ಸೆಕ್ರೆಟರಿಗೆ ಸಂಬಂಧಿಸಿದ ಅಧಿಕಾರಿಯ ಮುಖಾಂತರ ಪ್ರಧಾನಮಂತ್ರಿಯವರಿಗೆ ಬರೆದ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ದೆಹಲಿಯ ಜಂತರ್ ಮಂತರ್ನಲ್ಲಿ ನಡೆದ ಬೃಹತ್ ಪ್ರತಿಭಟನಾ ಸತ್ಯಾಗ್ರಹದಲ್ಲಿ ಅಶೋಕ್ ಕುಮಾರ್ ಜೈನ್, ಡಾಕ್ಟರ್ ಬಸವರಾಜ ಕಳಸ, ಸುಲೋಚನಾ ಸಂಘ, ವಿನಯ್ ಕುಮಾರ್ ಚಿತ್ರಗಾರ, Thomas, Amaregowda Patil, Baburao Segunisi, N Uday Kumar Sirwar, K Veeresh Babu, Gururaj Kulkarni, M R Beri, Ramachandra, doctor Shivabasappa Lingasugur, doctor Rudragouda Patil Lingasugur, Gavisiddappa Santekallur ನ್ಯಾಯವಾದಿಗಳು, ದೊಡ್ಡಬಸಪ್ಪ ಅಂಗಡಿ ಲಿಂಗಸಗೂರು, ಮಹೇಶ್ ಶಾಸ್ತ್ರಿ ಲಿಂಗಸಗೂರು, ಅಮರೇಶ್ ಗುಂಡಸಾಗರ, ಸಂತೋಷ್ ಕುಮಾರ್ ಗುರ್ಜಾಪುರ್, ರಾಮು ಬಡಿಗೇರ್, ಮಿಮಿಕ್ರಿ ಬಸವರಾಜ್, ರಾಜಶೇಖರ್ ಸಾಗೋಟಿ, ವಿರೂಪಾಕ್ಷ, ಕೆ ಸಿದ್ದರಾಮಪ್ಪ, ಈರೇಶ್, ಸಿದ್ದಯ್ಯಸ್ವಾಮಿ, ನಾಗರಾಜ್, ಸುರೇಶ್, ವಿನಯ್ ಕುಮಾರ್, ಚಂದ್ರಶೇಖರ್, ಸುರೇಶ್ ಕೋಟಾ ಯಲಬುರ್ಗಾ, ಮೊಹಮ್ಮದ್ ಅಜೀಜ್, ನಾಸಿರ್ ಹೊಸೂರ್, ಹಾಸಿಫ್ ಬಸವರಾಜ್ ಬಯಲ್ ಮರ್ಚೆಡ್, ದೆಹಲಿ ಕನ್ನಡಿಗರಾದ ಕಲ್ಯಾಣ ಕರ್ನಾಟಕ ಸಾಂಸ್ಕೃತಿಕ ವೇದಿಕೆಯ ಅಧ್ಯಕ್ಷ ವೈಜನಾಥ್ ಬಿರಾದಾರ್, ಶಶಿಕಾಂತ್ ಪಾಟೀಲ್, ಅಶೋಕ್ ಕುಮಾರ್ ಕಲ್ಲೂರ್, ಬಾಬು ಯಜ್ಞ, ಶಾಂತಕುಮಾರ್ ನಿಂಬಾಳೆ, ಶಶಿಕಾಂತ್, ಶ್ಯಾಮ್ ರಘುನಂದನ್ ಮತ್ತು ನೂರಾರು ಕಾರ್ಯಕರ್ತರು ಭಾಗವಹಿಸಿದ್ದರು.
ಕೇಂದ್ರ ಸರ್ಕಾರದವರು. ಸೊ ಅದ್ರ ಬಗ್ಗೆ ನಾವು ಹೆಚ್ಚಿನ ನಾವೆಲ್ಲ ಇಪ್ಪತ್ತೆರಡು ಸಂಸತ್ ಸದಸ್ಯರು ಕೂಡ ಸೇರಿ ನಾವೆಲ್ಲರೂ ಸರ್ಕಾರದ ಮೇಲೆ ಒತ್ತಡ ಹಾಕಿ ಏಮ್ಸ್ ತಗೊಳ್ಬೇಕಂತ ಹೇಳಿ ನಾವೆಲ್ಲ ನಿಮ್ ಜೊತೆ ನಾವು ಇದ್ದೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹೇಳೋದಕ್ಕೆ ನಮ್ಗೆ ನಮ್ಗೆ ಯಾಕೆ ಏಮ್ಸ್ ಕೊಟ್ಟಿಲ್ಲಪ್ಪ ಅಂದ್ರೆ ಕರ್ನಾಟಕ ಮತ್ತು ಕೇರಳ ಎರಡು ಸ್ಟೇಟ್ ಮಾತ್ರ ಕೊಟ್ಟಿಲ್ಲ. ಇಂಥ ಎಂಟೈರ್ ಇಂಡಿಯಾದಲ್ಲಿ ಎಲ್ಲಾ ರಾಜ್ಯದಲ್ಲಿ ಏಮ್ಸ್ ಇದೆ.
ಇದು ಯಾಕೆ ಕೊಟ್ಟಿಲ್ಲ ಅಂತೇಳಿ ನಮ್ಮ ಬಿಜೆಪಿ ನಾಯಕರೇ ಹೇಳ್ಬೇಕು. ನಾವು ಹೇಳಿದ್ರೆ ತಪ್ಪಾಗ್ತದೆ, ರಾಜಕೀಯ ಮಾಡ್ತಾರೆ ಅಂತಾರೆ. ಎರಡು ಸ್ಟೇಟಿಗೆ ಮಾತ್ರ ಸಿಕ್ಕಿಲ್ಲ ಇದು. ಸೊ ಅದಕ್ಕೆ ನಾವೆಲ್ಲ ಇಪ್ಪತ್ತೆಂಟು ಸಂಸತ್ ಸದಸ್ಯರು ಕೂಡ ನಾವೆಲ್ಲರೂ ಒಟ್ಟಿಗೆ ಸೇರಿ ನಮ್ಮ ರಾಯಚೂರಿಗೆ ಏಮ್ಸ್ ತಗೊಳಕ್ಕೆ ಪ್ರಯತ್ನ ಮಾಡ್ತೀವಿ ಅಂತೇಳಿ ನಮ್ಮ ಭರವಸೆ ಕೊಡ್ತೀನಿ.
ನಾವೆಲ್ಲರೂ ಸಂಸದರಾಗಿ ಆಯ್ಕೆ ಆದ್ಮೇಲೆ ನಮ್ಮ ಸಿಎಂ ಆದ ಸಿದ್ದರಾಮಯ್ಯ ಸರ್ ಅವರು ಒಂದು ಎಲ್ಲ ಎಂಪಿಗಳ ಒಂದು ಸಭೆ ಮಾಡಿದ್ರು. ಆ ಸಭೆಯಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಕೂಡ ಬಂದಿದ್ರು. ಆ ಸಭೆಯಲ್ಲಿ ನಮ್ಮ ಕರ್ನಾಟಕಕ್ಕೆ ಏನೇನು ನಾವು ಬೇಡಿಕೆಗಳಿಟ್ಕೊಂಡಿದ್ವಿ, ಅದನ್ನ ಬರುವಂತಹ ಬಜೆಟ್ ನಲ್ಲಿ ನೀವು ದಯವಿಟ್ಟು ನಮ್ಮ ಪಾಲು ನಮಗೆ ಕೊಡಿ ಅಂತ ಅವ್ರ ಮುಂದೆ ಒಂದು ಪ್ರಸ್ತಾಪ ಮಾಡಿದ್ವಿ. ಅದರಲ್ಲಿ ಏಮ್ಸ್ ಕೂಡ ಒಂದು ಭಾಗ ಆಗಿತ್ತು. ಸೊ ಆದ್ರಿಂದ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಾಗ ಸಂಸದಳಾಗಿ ನಮ್ಮ ಕರ್ನಾಟಕ ಕ್ಷೇತ್ರ, ಅದರಲ್ಲೂ ರಾಯಚೂರು ಹಿಂದುಳಿದ ಪ್ರದೇಶಕ್ಕೆ ನಾನು ಕೂಡ ಎಂಪಿ ಆಗಿ ರೆಪ್ರೆಸೆಂಟ್ ರೆಪ್ರೆಸೆಂಟ್ ಮಾಡೋದು ನನ್ನ ಕರ್ತವ್ಯ. ಆದ್ರಿಂದ ನನ್ನ ಮೊದಲ ಭಾಷಣದಲ್ಲಿ ನಿಮ್ಮ ಹೋರಾಟಕ್ಕೆ ನಾನು ಕೂಡ ಭಾಗಿಯಾಗಿ ನಮ್ಮ ರಾಯಚೂರು ಜನತೆಗೆ ಏಮ್ಸ್ ಕೊಡ್ಲೇಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಪ್ರಸ್ತಾಪ ಮಾಡಿದೆ. ಈ ಹೋರಾಟದಲ್ಲಿ ನಮ್ಮ ಎಲ್ಲಾ ಸಂಸದರು ಕರ್ನಾಟಕದವರು ಪಕ್ಷಾತೀತವಾಗಿ ನಾವು ಕೂಡ ಸಾಥ್ ಕೊಡ್ತೀವಿ ಅಂತ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಆಗ್ತದೆ.
ಈಗ ಅವರು ಕೂಡ ಅವರು ಈಗ ಡಾಕ್ಟರ್ ಆಗಿರೋದ್ರಿಂದ ಏಮ್ಸ್ ಬಂದ್ರೆ ಅದ್ರ ಮಹತ್ವ ಏನನ್ನೋದು ಕೂಡ ಅಕ್ಕರಿಗೆ ಗೊತ್ತಿದೆ. ಅದಕ್ಕೆ ಅವರು ಪಾರ್ಲಿಮೆಂಟ್ ಅಲ್ಲಿ ಮಾತಾಡಿದ್ರು, ಏಮ್ಸ್ ಬಂದ್ರೆ ಏನೇನು ಅಭಿವೃದ್ಧಿ ಆಗುತ್ತೆ ಅನ್ನೋದ್ರ ಬಗ್ಗೆ. ಇವತ್ತು ರಾಯಚೂರಲ್ಲಿ ಬಹಳಷ್ಟು ಬಹುದಿನಗಳ ಬೇಡಿಕೆ, ಇವತ್ತು ಸುಮಾರು ಎಂಟುನೂರು ದಿನಗಳ ಹೋರಾಟ. ಇವತ್ತು ಹೋರಾಟ ಮಾಡೋದು ಇವತ್ತು ಎಷ್ಟು ಹಿಂದುಳಿದದೆ ಅಂದ್ರೆ ಸರ್ಕಾರ ಗುರುತಿಸಿ ಕೊಡಬೇಕು ಅಂತದ್ರಲ್ಲಿ ಎಂಟು ದಿವಸ ಹೋರಾಟ ಮಾಡಿದ್ರು ಕೊಡ್ತಾ ಇಲ್ಲ ಅಂದ್ರೆ ನೋವಿನ ಸಂಗತಿ. ಇದರಲ್ಲಿ ಯಾರು ಕೂಡ ರಾಜಕಾರಣ ಮಾಡೋದು ಬೇಡ. ಎಲ್ಲ ನಾವು ಕರ್ನಾಟಕದ ಇವತ್ತು ಎಲ್ಲಾ ಸಂಸದರು, ಅದರಲ್ಲೇ ವಿಶೇಷವಾಗಿ ಹೈದರಾಬಾದ್ ಕರ್ನಾಟಕದ ನಾವು ಐದು ಜನ ಸಂಸದರು ಕೂಡ ನಾವು ಒಗ್ಗಟ್ಟಿಂದ ನಾವು ಹೋರಾಟ ಮಾಡೋಣ. ಏಮ್ಸ್ ನಮ್ಮ ಹಕ್ಕು, ನಮಗ್ ಕೊಡಬೇಕು. ಅದನ್ನು ಹೋರಾಟ ಮಾಡೋದ್ರ ಮೂಲಕ ಪಡ್ಕೊಂಡು ನಮ್ಮ ಜನರಿಗೆ ನ್ಯಾಯ ಕೊಡಂತ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡ್ಲಿ ಅಂತೇಳಿ ತಮ್ಮ ಮೂಲಕ ಹೋರಾಟವನ್ನ ಮಾಡ್ತೀವಿ. ಎಲ್ಲ ಸಂಸದರು ಕೂಡ ಹಂಗ ಅವಶ್ಯಕತೆ ಬಿದ್ರೆ ನಾವೆಲ್ಲರೂ ಕೂಡ ಪ್ರಧಾನಮಂತ್ರಿಯನ್ನು ಕೂಡ ಭೇಟಿಯಾಗಿ ಮನವಿ ಕೊಡಂತ ಕೆಲಸವನ್ನು ಕೂಡ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತೇಳಿ.
ಸರ್ಕಾರದ ಕೆಲಸ ದೇವರ ಕೆಲಸ ಎಂದು ಸ್ಲೋಗನ್ ವಿಧಾನಸೌಧ ಸೇರಿ ಅನೇಕ ಕಚೇರಿಗಳಲ್ಲಿ ನಾವು ಕಾಣುತ್ತೇವೆ. ಆದರೆ ಇದಕ್ಕೆ ವಿರುದ್ಧ ಎನ್ನುವಂತೆ ಸರ್ಕಾರದ ಅಧಿಕಾರಿಗಳು ತಮ್ಮ ಕರ್ತವ್ಯವನ್ನು ಸರಿಯಾಗಿ ಪಾಲನೆ ಮಾಡದೆ ಬೇಜವಾಬ್ದಾರಿಯಿಂದ ನಡೆದುಕೊಳ್ಳುವ ಮೂಲಕ ಜನಸಾಮಾನ್ಯರ, ಬಡವರ, ರೈತರ, ಅದರಲ್ಲೂ ವಿದ್ಯಾರ್ಥಿ ಯುವಜನರ ಪಾಡು ಪರಿತಪಿಸುವಂತಾಗಿದೆ ಎಂದು ದಲಿತ ವಿದ್ಯಾರ್ಥಿ ಪರಿಷತ್ತಿನ ಜಿಲ್ಲಾ ಸಂಚಾಲಕ ಮೌನೇಶ್ ಜಾಲ್ವಡ್ಗಿ ಆರೋಪಿಸಿದ್ದಾರೆ.
ತಾಲೂಕು ಉಪ ತಹಸೀಲ್ದಾರ್ ಚಂದ್ರಶೇಖರ್ ಅವರಿಗೆ ಮನವಿ ಸಲ್ಲಿಸಿ ಮಾತನಾಡಿದ ಅವರು, ತಾಲೂಕಿನ ಜವಳಗೆರ, ಸಾಸಲಮರಿ, ಅಮರಾಪುರ್ ಗ್ರಾಮ ಲೆಕ್ಕಾಧಿಕಾರಿಗಳು ಹಾಗೂ ಕಂದಾಯ ನಿರೀಕ್ಷಕರಾದ ಲಿಂಗಪ್ಪ ತಮ್ಮ ಕರ್ತವ್ಯವನ್ನು ಸರಿಯಾಗಿ ಪಾಲನೆ ಮಾಡದೆ ಕೇಂದ್ರ ಸ್ಥಾನದಲ್ಲಿ ಸರಿಯಾಗಿ ಇರದೆ ಕರೆ ಮಾಡಿದರೆ ಕರೆಯನ್ನೂ ಸ್ವೀಕರಿಸದೆ ಉಡಾಫೆ ಉತ್ತರವನ್ನು ನೀಡಿ ಪದೇ ಪದೇ ಕರೆ ಮಾಡಿದರೆ ಅವರ ನಂಬರ್ ಬ್ಲಾಕ್ ಮಾಡುತ್ತಿದ್ದಾರೆ. ಶಿಕ್ಷಣಕ್ಕಾಗಿ, ಉದ್ಯೋಗಕ್ಕಾಗಿ ವಿದ್ಯಾರ್ಥಿ ಯುವ ಜನರು ತ್ರೀ ಸೆವೆಂಟಿ ಒನ್ ಜೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಕ್ಕೆ ಅರ್ಜಿ ಸಲ್ಲಿಸಿದರೆ ಈ ಸೌಲಭ್ಯಗಳ ನಿಗದಿತ ಸಮಯದ ಒಳಗೆ ಅರ್ಜಿಗಳನ್ನು ವಿಲೇವಾರಿ ಮಾಡದೆ ಬೇಜವಾಬ್ದಾರಿ ಕಾರಣಗಳನ್ನು ಕೊಟ್ಟು ರಿಜೆಕ್ಟ್ ಮಾಡುತ್ತಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಇಂತಹ ಬೇಜವಾಬ್ದಾರಿ ಅಧಿಕಾರಿಗಳನ್ನು ಕೂಡಲೇ ಅಮಾನತು ಮಾಡಿ ಹಾಗೂ ಇಲ್ಲಿಯವರೆಗೆ ತಾಲೂಕಿನಲ್ಲಿ ವಿಸ್ತರಿಸಲಾದ ಕಂದಾಯ ಇಲಾಖೆಯ ತ್ರೀ ಸೆವೆಂಟಿ ಒನ್ ಜೆ ಹಾಗೂ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳ ಮೇಲೆ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ದಲಿತ ವಿದ್ಯಾರ್ಥಿ ಪರಿಷತ್ ತಾಲೂಕು ಸಮಿತಿಯಿಂದ ಆಗ್ರಹಿಸಿದರು. ಇಲ್ಲದೆ ಹೋದರೆ ತಮ್ಮ ಕಾರ್ಯಾಲಯದ ಮುಂದೆ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುತ್ತದೆ ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಸಂಚಾಲಕ ದುರ್ಗೇಶ್ ಕಲ್ಮಂಗಿ, ಶರಣಬಸವ, ರವಿಕುಮಾರ್ ಜವಳಗೆರ, ಕವಿತಾ, ಹನುಮಂತ ಬುನ್ನಟ್ಟಿ, ದುರ್ಗೇಶ್ ರೌಡ್ಕುಂದ, ಯರಿಸ್ವಾಮಿ, ಅಪ್ಪುಕುಮಾರ್, ಹನುಮಂತ ಸಾಸಲಮರಿ ಸೇರಿದಂತೆ ಅನೇಕ ಯುವಕರು ಭಾಗವಹಿಸಿದ್ದರು.
ಇವತ್ತೇನು ಸರ್ಕಾರಗಳು ಸಾರ್ವಜನಿಕರಿಗೆ, ರೈತರಿಗೆ, ಬಡವರಿಗೆ ಮತ್ತು ಅದರಲ್ಲಿ ವಿದ್ಯಾರ್ಥಿ ಜನರಿಗೆ ಅನುಕೂಲ ಮಾಡಲಿ, ವಿದ್ಯಾರ್ಥಿ ಜನರನ್ನ ಮೇಲೆತ್ತಬೇಕಂತೇಳಿ ಸಾಕಷ್ಟು ಸರ್ಕಾರದ ಯೋಜನೆಗಳನ್ನ ಕೊಟ್ಟು ಅವ್ರನ್ನ ಸಮಾಜದ ಮುಖ್ಯವಾಹಿನಿ ತರಬೇಕಂತೇಳಿ ಏನು ಶ್ರಮವನ್ನ ಪಡ್ತಾ ಇದೆ ಸರ್ಕಾರ. ಆದ್ರೆ ಅಂತ ಶ್ರಮಕ್ಕೆ ಮತ್ತು ಅಂತ ಯೋಜನೆಗಳಿಗೆ ಕತ್ತರಿ ಹಾಕುವಂತ ಕೆಲಸ ಇವತ್ತು ಸರ್ಕಾರಿ ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಇವತ್ತು ಒತ್ತಾಯಿಸ್ತಿದೀವಿ. ಅದನ್ನ ಖಂಡಿಸ್ಕೊ ಖಂಡಿಸೋದಕ್ಕೋಸ್ಕರ ನಾವು ಇವತ್ತು ಒಂದು ಏನು ತಹಸೀಲ್ದಾರ್ ಅವರಿಗೆ ಮನವಿ ಪತ್ರ ಕೊಡಕ್ ಬಂದಿದ್ದೀವಿ. ಹಾಗಾಗಿ ಇವತ್ತೇನು ನಿಮ್ಗೆಲ್ಲ ಗೊತ್ತಿದೆ, ಈಗಾಗಲೇ ತಾಲೂಕಿನಾದ್ಯಂತ ಕಂದಾಯ ನಿರೀಕ್ಷಕರು ಮತ್ತು ಗ್ರಾಮ ಲೆಕ್ಕಾಧಿಕಾರಿಗಳು ಬಡ ಜನರಿಗೆ, ರೈತರಿಗೆ, ದುಡಿಯುವಂತ ಕೂಲಿ ಕೂಲಿ ಮಾಡೋ ಜನರಿಗೆ ಅವ್ರಿಗೆ ಬೇಕಾದಂತ ಏನು ಹಲವಾರು ಸೌಲಭ್ಯಗಳು, ಏನು ಯೋಜನೆಗಳಿದಾವಲ್ಲ, ಏನು ವಿದ್ಯಾರ್ಥಿ ಜನರಿಗೆ ಇರುವಂತ ಯೋಜನೆಗಳು ತ್ರೀ ಸೆವೆಂಟಿ ಒನ್ ಯೋಜನೆ ಆಗಿರ್ಬೋದು, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರದ ಯೋಜನೆ ಆಗಿರ್ಬೋದು, ಮತ್ತು ವಿಧವಾ ವೇತನ, ವೃದ್ಧಾಪ್ಯ ವೇತನ, ಮಾಶಾಸನ ಯೋಜನೆಗಳು ಮತ್ತು ರಾಷ್ಟ್ರೀಯ ಭದ್ರತೆ ಯೋಜನೆಗಳು, ಹೀಗೆ ಹತ್ತು ಹಲವಾರು ಯೋಜನೆಗಳನ್ನ ಕಂದಾಯ ಇಲಾಖೆಯಿಂದ ನಾವು ಸರ್ ಸಾರ್ವಜನಿಕರು ಪಡಿತಾ ಇದ್ದೀವಿ. ಆ ಯೋಜನೆಗಳನ್ನ ಸಮರ್ಪಕವಾಗಿ ಬಡ ಜನರಿಗೆ, ರೈತರಿಗೆ ಮತ್ತು ವಿದ್ಯಾರ್ಥಿ ಜನರಿಗೆ ತಲುಪಿಸುವಲ್ಲಿ ಅಧಿಕಾರಿಗಳು ದಿವ್ಯ ನಿರ್ಲಕ್ಷ್ಯವನ್ನು ತೋರಿದ್ದಾರೆ. ಹಾಗಾಗಿ ಆ ಯೋಜನೆಗಳೆಲ್ಲ ವಿದ್ಯಾರ್ಥಿ ಜನರಿಗೆ ಮತ್ತು ಬಡವರಿಗೆ ತಲುಪ್ತಿಲ್ಲ. ಹಂಗಾಗಿ ಬಡ ಜನರು ಇವತ್ತು ಬಡತನದಲ್ಲೇ ಉಳಿಯುವಂತ ಸಂದರ್ಭ ಮತ್ತು ಪ್ರಸಂಗ ಬಂದಿದೆ. ಹಾಗಾಗಿ ನಾವು ಇವತ್ತು ದಲಿತ ವಿದ್ಯಾರ್ಥಿ ಪರಿಷತ್ತಿಂದ ಇವತ್ತು ತಹಸೀಲ್ದಾರ್ ಅವರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ. ಏನಂತಂದ್ರೆ, ನೀವು ಗಮನಿಸಿರ್ಬೋದು, ಈಗಾಗಲೇ ಜವಳಗೇರಿ ಆ ವಿ ಆಗಿರುವಂತವರು, ಜವಳಗೇರಿ ಗ್ರಾಮ ಲೆಕ್ಕಾಧಿಕಾರಿ ಆಗಿರುವವರು ಮತ್ತು ಕಾಲಮಂಗಿ ಗ್ರಾಮ ಲೆಕ್ಕಾಧಿಕಾರಿ ಆಗಿರ್ಬೋದು ಮತ್ತು ಅಮರಾಪುರ ಗ್ರಾಮ ಲೆಕ್ಕಾಧಿಕಾರಿಗಳು ವಿದ್ಯಾರ್ಥಿ ಜನರ ಸಮಸ್ಯೆಗಳನ್ನ ಮತ್ತೆ ಅವರು ಏನು ಬೇಡಿಕೆಗಳೇನಿದಾವಲ್ಲ, ತ್ರೀ ಸೆವೆಂಟಿ ಒನ್ ಜೆ ಏನು ಮಾಡ್ಬೇಕಂತಂದ್ರೆ ಅರ್ಜಿಯನ್ನ ಹಾಕಿದಾಗ ಆ ತ್ರೀ ಸೆವೆಂಟಿ ಒನ್ ಜೆ ಅರ್ಜಿಗೆ ಸಮರ್ಪಕವಾಗಿ ಅದನ್ನ ಅಪ್ರೂವಲ್ ಮಾಡದೇನೆ, ಅದನ್ನ ಅನುಮೋದನೆ ಮಾಡದೇನೆ ವಿದ್ಯಾರ್ಥಿ ಜನರನ್ನ ವಿನಾಕಾರಣ ಅಲೆದಾಡಿಸ್ತಾ ಇದ್ದಾರೆ. ಇದರಿಂದ ವಿದ್ಯಾರ್ಥಿ ಜನರು ಸಂಕಷ್ಟಕ್ಕೊಳಗಾಗಿದ್ದಾರೆ. ತಮ್ಮ ಶಿಕ್ಷಣಕ್ಕೆ ಇದರಿಂದ ಬಹಳ ಸಮಸ್ಯೆ ಆಗಿದೆ ಮತ್ತು ಉದ್ಯೋಗಕ್ಕೂ ಕೂಡ ಇದೊಂದು ದೊಡ್ಡ ಬಹುದೊಡ್ಡ ಪೆಟ್ಟಾಗಿ ಬಿದ್ದಿದೆ. ಹಾಗಾಗಿ ವಿದ್ಯಾರ್ಥಿ ಜನರು ತಮ್ಮನ್ನ ಅಳಲನ್ನ ತೋಡ್ಕೊಳ್ತಿದ್ದಾರೆ. ಈ ಎಲ್ಲಾ ಈ ಎಲ್ಲ ಘಟನೆಗೆ ಕಾರಣರಾದಂಥ ವಿ ಎಗಳು, ಕಂದಾಯ ನಿರೀಕ್ಷಕರು, ಇವರೆಲ್ಲರ ಮೇಲೆ ಕಾನೂನು ಕ್ರಮ ಮಾಡಬೇಕು ಅಂತೇಳಿ ವಿದ್ಯಾರ್ಥಿ ಜನರು ಒಕ್ಕೊರಲಿಂದ ಬಂದು ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ.
Sindhanur ನಗರದಲ್ಲಿ ಅದ್ದೂರಿ ದಸರಾ ಉತ್ಸವ ನಡೆಸಲು ಶಾಸಕರು ಉತ್ಸುಕರಾಗಿದ್ದು, ಒಂಬತ್ತು ದಿನಗಳ ಕಾಲ ಉತ್ಸವ ನಡೆಯಲಿದೆ. ಈ ದಸರಾ ಉತ್ಸವದ ಉದ್ಘಾಟನಾ ಸಮಾರಂಭದ ಸಾನ್ನಿಧ್ಯ ವಹಿಸಿಕೊಳ್ಳಲು ಕೊಪ್ಪಳ ಶ್ರೀಗಳಿಗೆ ಶಾಸಕರಾದ ಹಂಪನಗೌಡ ಬಾದರ್ಲಿಯವರು ಇಂದು ಶ್ರೀಗಳನ್ನು ಭೇಟಿಯಾಗಿ ಆಹ್ವಾನ ನೀಡಿದ್ದಾರೆ.
ಇಂದು ಕೊಪ್ಪಳಕ್ಕೆ ತೆರಳಿ ಶ್ರೀಗಳನ್ನು ಭೇಟಿಯಾದ ಶಾಸಕರಾದ ಹಂಪನಗೌಡ ಬಾದರ್ಲಿಯವರು ಸಿಂಧನೂರಿನಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ಒಂಬತ್ತು ದಿನಗಳ ಕಾಲ ನಡೆಸಲು ಸಿದ್ಧತೆ ಮಾಡಿಕೊಂಡಿರುವುದು, ಸಿಂಧನೂರು ದಸರಾ ಉತ್ಸವದ ಕುರಿತು ಶ್ರೀಗಳಿಗೆ ಮಾಹಿತಿ ನೀಡಿ ಉದ್ಘಾಟನಾ ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿಕೊಳ್ಳುವಂತೆ ಕೊಪ್ಪಳ ಶ್ರೀಗಳಲ್ಲಿ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಬಸವರಾಜ್ ಹಿರೇಗೌಡರ್ ಹಾಗೂ ಪಾಟೀಲ್ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರಾದ ಆರ್ ಸಿ ಪಾಟೀಲ್ ಇದ್ದರು.
ತಾಲೂಕಾ ಶರಣ ಸಾಹಿತ್ಯ ಪರಿಷತ್ತಿನ ನೂತನ ತಾಲೂಕು ಅಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮ ಇಂದು ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಮಹಾವಿದ್ಯಾಲಯದ ಪಿ ಡಬ್ಲ್ಯೂ ಕ್ಯಾಂಪಿನಲ್ಲಿ ನಡೆಯಿತು.
ಶರಣಪ್ಪ ಹೊಸಳ್ಳಿ ಉಪನ್ಯಾಸಕರನ್ನು ಸಿಂಧನೂರು ತಾಲೂಕು ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ನೇಮಿಸಿದ್ದು, ಇಂದು ತಾಲೂಕಾ ಅಧ್ಯಕ್ಷರ ಪದಗ್ರಹಣ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದ ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ನಾಗರಾಜ್ ವಕೀಲರು, ಶರಣ ಸಾಹಿತ್ಯ ಪರಿಷತ್ತು ನಡೆದು ಬಂದ ದಾರಿ ಹಾಗೂ ಡಾಕ್ಟರ್ ಶಿವರಾತ್ರಿ ರಾಜೇಂದ್ರ ಶ್ರೀಗಳ, ಡಾಕ್ಟರ್ ನಾಗಪ್ಪ ವಕೀಲರು ಮತ್ತು ಗೋರು ಚನ್ನಬಸಪ್ಪ ಅವರ ಕೊಡುಗೆಯನ್ನು ಸ್ಮರಿಸಿದರು. ಈ ಸಂದರ್ಭದಲ್ಲಿ ಹಿಂದಿನ ತಾಲೂಕಾ ಅಧ್ಯಕ್ಷರಾದ ವೆಂಕನಗೌಡ ವಟಗಲ್ ಅವರನ್ನು ಹಾಗೂ ಜಿಲ್ಲಾ ಅಧ್ಯಕ್ಷರಾದ ನಾಗರಾಜ್ ವಕೀಲರು ಇರುವರಿಗೆ ತಾಲೂಕು ಶರಣ ಸಾಹಿತ್ಯ ಪರಿಷತ್ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ವೀರಭದ್ರಪ್ಪ ಕುರುಕುಂದ, ಪಂಪಯ್ಯಸ್ವಾಮಿ ಸಾಲಿಮಠ್, ಶಿವರಾಜ್ ಪ್ರಾಚಾರ್ಯರು, ವೆಂಕನಗೌಡ ವಟಗಲ್, ನಾರಾಯಣಪ್ಪ ಮಾಡಸಿರ್ವಾರ್, ಶರಣಪ್ಪ ತೆಂಗಿನಕಾಯಿ ಹಾಗೂ ಇತರೆ ಗಣ್ಯರು ಮತ್ತು ವಿದ್ಯಾರ್ಥಿನಿಯರು ಭಾಗವಹಿಸಿದ್ದರು.
ವಚನ ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ. ಆ ಕಿರಿಯ ಆಗಿ ಮಾಡ್ತೀನಿ ಕೆಲಸ. ಜೊತೆಗೆ ಹಿಂದಿನ ಪರಂಪರೆ ನೋಡಿದಾಗ ನಮ್ಮ ಒಟಗಲ್ ಸರು, ಎಂ ವೀರಭದ್ರಗೌಡ ಸರು ಇಂದ ಬಹಳಷ್ಟು ಜನ, ಬಸವರಾಜ್ ಅಣಿಗಿ ಸರ್ ಇಂದ ಹಿಡಿದು ನಮ್ಮ ಶರಣ ಸಾಹಿತ್ಯ ಪರಿಷತ್ತನ್ನು ಬೆಳೆಸ್ಕೊಂಡು ಬಂದಿದ್ದಾರೆ. ಮತ್ತು ಯಾ ಅವ್ರಿಗಿಂತ ಜಾಸ್ತಿ ಮಾಡ್ತಾನಂಗಿಲ್ಲ, ಮುಂದೆ ನಂದು ಉಳಿಯಂಗೆ ಮಾಡ್ತಂತಿಲ್ಲ. ಯಾಕಂದ್ರೆ ನಾನು ಇಲ್ಲ ಅಂದ್ರೂ ಅದು ಉಳಿತೈತೆ ಅಂತ ಸಾಹಿತ್ಯ ಅದು. ಶರಣ ಸಾಹಿತ್ಯ ಇಡೀ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಎಲ್ಲ ಯಾವುದು ಓದಕ್ಕೆ ಕಷ್ಟ ಆದರೂ ಕೂಡ ಯಾವ ಬಾ ಪ್ರಕಾರ ಆದರೂ ಮರಿಬೋದು. ಶರಣ ಸಾಹಿತ್ಯ ಯಾರು ಮರೆಯಂಗಿಲ್ಲ. ಯಾಕಂದ್ರೆ ಅದು.
ಮತ್ತೊಮ್ಮೆ ಮುಖ್ಯಾಂಶಗಳು.
ವೀರಶೈವ ಲಿಂಗಾಯತ ಸಮಾಜದ ಸದಸ್ಯತ್ವದ ನೋಂದಣಿ ಅಭಿಯಾನ ರಾಜಶೇಖರ್ ಪಾಟೀಲ್. ಶಿಕ್ಷಣದಲ್ಲಿ ಕ್ರಾಂತಿ ಮಾಡಲು ಶೈಕ್ಷಣಿಕ ಅಭಿವೃದ್ಧಿಗೆ ಒತ್ತು ಶಾಸಕ ಹಂಪನಗೌಡ ಬಾದರ್ಲಿ. ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪನೆ ಆಗುವವರೆಗೂ ಹೋರಾಟ ನಿಲ್ಲದು, ಸಂಸದರು ಹೋರಾಟಗಾರರ ಘೋಷಣೆ. ಗ್ರಾಮ ಲೆಕ್ಕಾಧಿಕಾರಿಗಳ ಕಂದಾಯ ನಿರೀಕ್ಷಕರ ವಿರುದ್ಧ ದಲಿತ ವಿದ್ಯಾರ್ಥಿ ಪರಿಷತ್ ಪ್ರತಿಭಟನೆ. ಸಿಂಧನೂರು ದಸರಾ ಉತ್ಸವದಲ್ಲಿ ಭಾಗವಹಿಸಲು ಕೊಪ್ಪಳ ಶ್ರೀಗಳಿಗೆ ಶಾಸಕರಿಂದ ಆಹ್ವಾನ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.